ಹುಬ್ಬಳ್ಳಿ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಹ*ತ್ಯೆ ಖಂಡಿಸಿ ಬೀದರ್ನಲ್ಲಿ NSUI ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಕೂಡ ಭಾಗಿಯಾಗಿದ್ದರು. ಬೀದರ್ನ ತಹಶೀಲ್ದಾರ್ ಕಚೇರಿ ಮುಂಭಾಗ ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟ ಮೇಣದ ಬಣ್ಣ ಹಚ್ಚಿ ಮೌನ ಪ್ರತಿಭಟನೆ ನಡೆಸಿತು. ನೇಹಾ ಅವರಿಗೆ ಬೀದರ್ ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ಸಾಗರ್ ಖಂಡ್ರೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದರು. ಈ ಹತ್ಯೆ ಅತ್ಯಂತ ಖಂಡನೀಯ, ಆರೋಪಿ ವಿರುದ್ಧ ತಕ್ಷಣ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಈಗಾಗಲೇ ಸಾಗರ್ ಖಂಡ್ರೆ ಅವರು ಆಗ್ರಹ ಮಾಡಿದ್ರು. ಕಾಲೇಜುಗಳಲ್ಲಿ ಯುಜಿಸಿ ಮಾರ್ಗಸೂಚಿ ಅನ್ವಯ ವಿದ್ಯಾರ್ಥಿಗಳಿಗೆ ರಕ್ಷಣೆಯನ್ನ ಒದಗಿಸಬೇಕು ಎಂದು ಒತ್ತಾಯಿಸಿ ತಹಶೀಲ್ದಾರ್ ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ನೂರಾರು ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಸಾಗರ್ ಖಂಡ್ರೆಗೆ ಸಾಥನ್ನ ನೀಡಿದ್ದಾರೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. Double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಕೊಟ್ಟಿದ್ದೀವಿ. ಇದರಲ್ಲಿ ಏನ್ ಯು ಜಿ ಸಿ ಗೈಡ್ಲೈನ್ಸ್ ಇದೆ, ಇದರಲ್ಲಿ ಸ್ವಲ್ಪ ಮುಖ್ಯವಾದ ಪಾಯಿಂಟ್ಸ್ ಗಳನ್ನು ನಮಗೆ ಹೇಳ್ತೀನಿ. ಇದರಲ್ಲಿ ಯು ಜಿ ಸಿ ಗೈಡ್ಲೈನ್ಸ್ ಅಲ್ಲಿ ಏನಿದೆ, ಯಾರು ನಮ್ ಸೆಕ್ಯೂರಿಟಿ ಗಾರ್ಡ್ಸ್ ಇದ್ದಾರೆ, ಪಾಯಿಂಟ್ ಅಲ್ಲಿ ಮೊದಲನೇದಾಗಿದ್ದು C C T V camera ಇರಬೇಕು. C C T V camera ಜೊತೆ one one entry exit point ಅಲ್ಲಿ ಮೂರ್ ಗಾರ್ಡ್ಸ್ ಇರಬೇಕು. ಇಂಗ್ಲಿಷ್ ಅಲ್ಲಿ ಮೂರ್ ಗಾರ್ಡ್ಸ್ಗೆ ಸಫಿಷಿಯಂಟ್ಲಿ ಆರ್ಮ್ಡ್ ಅಂತ ಅಂತಾರೆ. ಇವತ್ತೇ ನೀವು ನೋಡ್ಬೋದು, ನಮ್ಮ ಜಿಲ್ಲೆಯಲ್ಲಿ ಇರ್ಬೋದು, ಎಲ್ಲಾ ಕಡೆ ಇರ್ಬೋದು, ಸೆಕ್ಯೂರಿಟಿ ಗಾರ್ಡ್ಸ್ ಹತ್ರ ಯಾವುದೇ ಒಂದು ವೆಪನ್ ಇಲ್ಲ ಅವರಿಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ರಕ್ಷಣೆ ಕೊಡುವುದಕ್ಕಾಗಿ. ಇಂದಿನ ಕಾಲದಲ್ಲಿ ಎಷ್ಟೋ ಸೆಕ್ಯೂರಿಟಿ ಗಾರ್ಡ್ಸ್ ಹಿರಿಯರಾಗಿದ್ದಾರೆ, ಅವರಿಗೆ ಅವರವ್ರ ಆರೋಗ್ಯ ಸಮಸ್ಯೆ ಇರುತ್ತೆ. ಇಂಥ ಸಂದರ್ಭದಲ್ಲಿ ಯಾರೇ ಬಂದ್ರು ಅವರಿಗೆ ಸುರಕ್ಷಣೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ರಕ್ಷಣೆ ಕೊಡುವುದಕ್ಕೆ ಆಗುವುದು ಆಗುವುದಿಲ್ಲ ಸಾಕಷ್ಟು ಬಹಳಷ್ಟು ಶಿಕ್ಷಣ ಸಂಸ್ಥೆಗಳಲ್ಲಿ. ಅದಕ್ಕೆ ಅವರು ಸಫಿಷಿಯಂಟ್ಲಿ ಆರ್ಮ್ಡ್ ಇರಬೇಕು ಅಂತಂದ್ರೆ ಅದ್ರ ಅವ್ರ ಹತ್ರ ಏನಾದ್ರೂ ಒಂದು ವಸ್ತು ಇರಬೇಕು ಈ ಜನರಿಗೆ ಪ್ರೊಟೆಕ್ಷನ್ ಕೊಡುವುದಕ್ಕೆ. ಇದರಲ್ಲಿ ಐಡೆಂಟಿಟಿ ವೆರಿಫಿಕೇಶನ್ ಮೆಕ್ಯಾನಿಸಮ್, ಯಾರ್ಯಾರು ಬರ್ತಾ ಹೋಗ್ತಾ ಇರ್ತಾರೆ ಅವ್ರ I D card check ಮಾಡೋದಿರ್ಬೋದು, ಬ್ಯಾಗ್ಗಳಲ್ಲಿ ಏನೇನ್ ತರ್ತಾ ಇದ್ದಾರೆ, ಏನೇನ್ ಹಾಸ್ಟೆಲ್ ಇರ್ಬೋದು, ಕಾಲೇಜ್ ಇರ್ಬೋದು, ಏನೇನ್ ಒಳಗಡೆ ತರ್ತಾ ಇದಾರೆ ಅದನ್ನು ಕೂಡ ಸೆಕ್ಯೂರಿಟಿ ಗಾರ್ಡ್ಸ್ ಪರಿಶೀಲಿಸಬೇಕು. ಇದು ಯಾವುದೇ ಶಿಕ್ಷಣ ಸಂಸ್ಥೆಗಳಲ್ಲಿ ಆಗ್ತಾ ಇಲ್ಲ. ಏನ್ ವಾಲ್ ಇದೆ ಶಿಕ್ಷಣ ಸಂಸ್ಥೆ ಅಥವಾ ಹಾಸ್ಟೆಲ್ ವಾಲ್ ಇದೆ, ಆ ವಾಲ್ ಕೂಡ ಎಷ್ಟು ಟೈಟ್ ಇರಬೇಕು, ಆ ವಾಲ್ ಮೇಲೆ ಏನ್ ವೈರ್ ಇದೆ ಆ ವೈರ್ ಕೂಡ ಮಾಡ್ಬೇಕು ಅಂತ ಈ U G C guide line ಅಲ್ಲಿ ಇದೆ. Biometric way of marking student attendance ಅಂತ ಇದೆ. ಅದ್ರ ಜೊತೆ ಸೆಕ್ಯೂರಿಟಿ ಗಾರ್ಡ್ ಜೊತೆ ಒಬ್ಬ ಮಹಿಳೆ ಸೆಕ್ಯೂರಿಟಿ ಗಾರ್ಡು ಕೂಡ ಇರಬೇಕು ವಿದ್ಯಾರ್ಥಿನಿಯರ ಬ್ಯಾಗು ಕೂಡ ಚೆಕ್ ಮಾಡೋದಕ್ಕೆ. ಇವೆಲ್ಲ ನಮ್ದು U G C guidelines on safety of students on and off campuses of higher educational institutions ಅಲ್ಲಿ ಇದೆ. ಅದಕ್ಕೆ ನಮ್ಮ ಮನವಿ ಏನಂತಂದ್ರೆ, ಮೊದಲನೇದಾಗಿ ಯಾರು ಆರೋಪಿ ಇದ್ದಾರೆ ಅವರಿಗೆ ಒಂದು ಕಠಿಣ ಕ್ರಮ ತಗೊಳ್ಬೇಕು.